ಈ ನಾಡಿನ ಪಶ್ಚಿಮ ಘಟ್ಟದಲ್ಲಿರುವ ಹೃದಯ ಭಾಗವಾದ ಶೃಂಗೇರಿ ಆಧ್ಯಾತ್ಮ ಮತ್ತು ಸಮರ್ಪಣೆಯ ನೆಲೆಯಾಗಿದೆ. ಫ್ರೂಟ್ ಟ್ರೀಟ್ನಲ್ಲಿ ನಾವು ಕೇವಲ ಉತ್ತಮ ರುಚಿಯ ಬಗ್ಗೆ ಮಾತ್ರವಲ್ಲ, ನಾವು ನಮ್ಮ ರೈತರು ಹಾಗೂ ಅವರ ಕುಟುಂಬ ಮತ್ತು ಅವರ ಕನಸುಗಳನ್ನು ಬೆಂಬಲಿಸುತ್ತಿದ್ದೇವೆ. ಫ್ರೂಟ್ ಟ್ರೀಟ್ನ ಬೆಂಡಿ ಟ್ರೀಟ್ನ ಪ್ರತಿ ಪ್ಯಾಕ್ನೊಂದಿಗೆ ನೀವು ಕೇವಲ ರುಚಿಕರವಾದ ಮಲೆನಾಡಿನ ಪಾಕಶಾಲೆಯ ಅನುಭವವನ್ನು ಪಡೆಯುವುದಲ್ಲದೆ, ಭೂಮಿಯನ್ನು ಪ್ರೀತಿಯಿಂದ ಪೋಷಿಸುವ ಈ ಶ್ರಮಜೀವಿಗಳಿಗೆ ನೀವು ಬೆಂಬಲಿಸುತ್ತಿದ್ದೀರಿ. ಈ ಪ್ರಯಾಣವನ್ನು ಮುಂದುವರಿಸಲು ನಮಗೆ ನಿಮ್ಮ ಬೆಂಬಲದ ಅಗತ್ಯವಿದೆ. ಒಟ್ಟಾಗಿ ನಮ್ಮ ರೈತರನ್ನು ಮತ್ತು ಅವರ ಕುಟುಂಬಗಳನ್ನು ಪ್ರೋತ್ಸಾಹಿಸೋಣ. ಫ್ರೂಟ್ ಟ್ರೀಟ್ನ ಬೆಂಡಿ ಟ್ರೀಟ್, ಪ್ರೀತಿಯಿಂದ ಮಾಡಿದ ಮಲೆನಾಡಿನ ಉತ್ಪನ್ನ. ನೀವು ಫ್ರೂಟ್ ಟ್ರೀಟ್ ಅನ್ನು ಆರಿಸಿದಾಗ ನೀವು ಕೇವಲ ಅದರ ಸವಿಯನ್ನು ಮಾತ್ರ ಆಯ್ಕೆ ಮಾಡುವುದಲ್ಲದೆ, ನೀವು ರೈತರನ್ನು ಬೆಂಬಲಿಸಲು ನಮ್ಮನ್ನು ಆಯ್ಕೆ ಮಾಡಿ. ಈಗಲೇ ಖರೀದಿಸಿ W W W dot fruit treat dot com.